ಆತ್ಮೀಯ ಶಿಕ್ಷಕ ಬಂಧುಗಳೇ ಹಾಗೂ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾನು ಒಂದು ಹೊಸ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಈ ವಿಡಿಯೋದ ಹೆಸರು ಈ ಸಮಯ ವಿಜ್ಞಾನ ವಿಸ್ಮಯ ಅಂತ. ಇಲ್ಲಿ ನಾವು ಮೂರು ಪ್ರಶ್ನೆಗಳು 100 ಆಲೋಚನೆಗಳು ಎಂಬ ಕಾನ್ಸೆಪ್ಟನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ಮೂರು ಪ್ರಶ್ನೆಗಳನ್ನು ಕೇಳುತ್ತೇವೆ. ಆ ಮೂರು ಪ್ರಶ್ನೆಗಳಿಂದ ನಿಮ್ಮಲ್ಲಿ ವಿಜ್ಞಾನದ ಕುರಿತು ಆಸಕ್ತಿಯನ್ನು ಬೆಳೆಸುವುದು ಮತ್ತು ವಿಜ್ಞಾನವನ್ನು ಕಲಿಯಲು ಮಕ್ಕಳಲ್ಲಿ ಒಂದು ಉತ್ಸಾಹ ಮತ್ತು ಪ್ರೋತ್ಸಾಹವನ್ನು ನೀಡುವುದು ಈ ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ. ಸಾಧಿಸಲೇಬೇಕೆಂಬವನಿಗೆ ಯಾವುದೂ ಅಸಾಧ್ಯವಿಲ್ಲ ಎಂಬ ಮಾತಿನಂತೆ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ. ಸಾಧಿಸಲೇಬೇಕೆಂದು ಹೊರಟರೆ ಏನನ್ನಾದರೂ ಸಾಧಿಸಬಹುದು. ಅದೇ ರೀತಿ ಕಲಿಯಬೇಕೆಂದು ಹೊರಟರೆ ಯಾವ ವಿಷಯವೂ ಕಠಿಣವಲ್ಲ, ಏನನ್ನಾದರೂ ಕಲಿಯಬಹುದು. ಆದರೆ ವಿದ್ಯಾರ್ಥಿಗಳು ಕಲಿಯಲೇಬೇಕೆಂಬ ಇಚ್ಛಾಶಕ್ತಿಯನ್ನು ರೂಢಿಸಿಕೊಳ್ಳುವುದು ಬಹುಮುಖ್ಯವಾಗಿದೆ ಎಂಬ ಹಿರಿಯರ ಮಾತಿನ ನಾಣ್ಣುಡಿಯಂತೆ ನಾವು ಇವತ್ತಿನ ವಿಡಿಯೋವನ್ನು ಮುಂದುವರ್ಸೋಣವೇ. ಬನ್ನಿ ಮಕ್ಕಳೇ ಹಾಗೂ ಶಿಕ್ಷಕರೇ, ಇವತ್ತಿನ ವಿಡಿಯೋದ ಮೂರು ಪ್ರಶ್ನೆಗಳನ್ನು ತಮ್ಮೊಂದಿಗೆ ಹಂಚಿಕೊಂಡು ನಿಮ್ಮಲ್ಲಿ ನೂರಾರು ಈ ಥರದ ಆಲೋಚನೆಗಳನ್ನು ಸೃಷ್ಟಿ ಮಾಡುವುದು ಮತ್ತು ಯೋಚನೆ ಮಾಡುವಂತೆ ಮಾಡುವುದೇ ಇವತ್ತಿನ ನಮ್ಮ ವಿಡಿಯೋದ ಮುಖ್ಯ ಉದ್ದೇಶ ಮತ್ತು ಒಂದು ವಿಷಯದ ಕಾನ್ಸೆಪ್ಟ್ ಆಗಿದೆ. ಬನ್ನಿ, ಇವತ್ತಿನ ಮೂರು ಪ್ರಶ್ನೆಗಳು ಯಾವುವು ಅಂತ ನೋಡೋಣವೇ. ಈಗ ನೋಡಿ, ಮೊದಲಿಗೆ ಇಂದಿನ ಪ್ರಶ್ನೆಗಳು ಈ ರೀತಿಯಾಗಿವೆ. ಏನಂದರೆ, ಮೊದಲನೇ ಪ್ರಶ್ನೆಯನ್ನು ನೋಡಿ. ಕಬ್ಬಿಣ ತುಕ್ಕು ಹಿಡಿದಾಗ ತೂಕ ಹೆಚ್ಚಾಗುತ್ತದೆ. ಕಬ್ಬಿಣ ಒಂದು ವಸ್ತು, ಲೋಹ ಅಂತ ಹೇಳ್ಬೋದು. ಇದು ತುಕ್ಕು ಹಿಡಿದಾಗ ಅದರ ತೂಕ ಹೆಚ್ಚಾಗುತ್ತದೆ ಎಂಬುದು ವಿವೇಚನೆ ಮಾಡಿ. ಅದೇ ರೀತಿ ಎರಡನೇ ಪ್ರಶ್ನೆ, ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಉಬ್ಬಲು ಕಾರಣವೇನು? ರಾತ್ರಿ ಕಲಸಿಟ್ಟು ಅಂದರೆ ನಾವು ಉಪಹಾರ ಮಾಡಲು ಏನು ಮಾಡ್ತೀವಿ? ರಾತ್ರಿಯೇ ಅಕ್ಕಿ ಹಿಟ್ಟನ್ನು ಕಲಸಿಟ್ಟಿರ್ತೀವಿ, ಬೆಳಗ್ಗೆ ಅದನ್ನು ದೋಸೆ ಮಾಡಿ ಉಪಹಾರವನ್ನು ಮಾಡ್ತೀವಿ ಅಲ್ಲವೇ ಮಕ್ಕಳೇ? ಮತ್ತು ಈ ಅಕ್ಕಿ ಹಿಟ್ಟು ಬೆಳಗ್ಗೆ ಏಳೋದ್ರಾಗೆ ಅದು ನಾವು ತುಂಬಿಟ್ಟ ಪಾತ್ರೆಯಿಂದ ಹೊರಗೆ ಬರುವಂತೆ ಅಥವಾ ಉಬ್ಬಿದಂತೆ ಮೇಲಿನ ಪಾತ್ರೆಯನ್ನು ಮೇಲೆ ಮುಚ್ಚಳವನ್ನು ಕೂಡ ಅದನ್ನು ಒಂದು ಕೆಡವಿ ಮೇಲೆ ಹೊರಬರಲು ಪ್ರಯತ್ನಿಸುವುದನ್ನು ನಾವು ನೋಡಿರ್ತೀವಿ ಅಲ್ವೇ? ಇದಕ್ಕೆ ಕಾರಣವೇನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅದೇ ರೀತಿಯಾಗಿ ಚಂದ್ರನ ಮೇಲೆ ತೂಕ ಕಡಿಮೆ ಆಗುತ್ತದೆ. ಚಂದ್ರನ ಮೇಲೆ ತೂಕ ಅಂದರೆ ಇಲ್ಲಿ ಚಂದ್ರನ ಮೇಲೆ ಒಂದು ವಸ್ತು ಅಥವಾ ವ್ಯಕ್ತಿಯನ್ನು ನಾವು ತೆಗೆದುಕೊಂಡು ಹೋದರೆ ಆ ವ್ಯಕ್ತಿ ಅಥವಾ ವಸ್ತುವಿನ ತೂಕ ಅಲ್ಲಿ ಭೂಮಿಯ ಮೇಲಿರುವಷ್ಟು ತೂಕ ಇರುತ್ತದೆ ಅಥವಾ ವ್ಯತ್ಯಾಸವಾಗುತ್ತೆ ಅನ್ನೋದು ಈ ಪ್ರಶ್ನೆಯ ಮುಖ್ಯ ಉದ್ದೇಶ. ಅಂದರೆ ಭೂಮಿ ಮತ್ತು ಚಂದ್ರನ ಮೇಲಿನ ತೂಕ ಸಮವಾಗಿರುತ್ತದೆ ಎಂಬುದನ್ನು ನಾವು ಇಲ್ಲಿ ತಿಳ್ಕೋಬೇಕು ಅಂತ. ಈ ರೀತಿಯಾಗಿದೆ ಈ ಮೂರು ಪ್ರಶ್ನೆಗಳಾಗಿದ್ದು, ಈ ಸದ್ಯ ವಿಡಿಯೋನ ನೀವು ಪಾಸ್ ಮಾಡಿ ಈ ಮೂರು ಪ್ರಶ್ನೆಗಳ ಕುರಿತು ಯೋಚನೆ ಮಾಡಿ ಉತ್ತರಗಳನ್ನ ಕಂಡುಕೊಳ್ಳಿ. ನಂತರ ನಾವು ಈ ಉತ್ತರಗಳನ್ನು ಮುಂದುವರಿಸೋಣವೇ, ನೋಡೋಣವ ಬನ್ನಿ. ಉತ್ತರಗಳು ಹೀಗಿವೆ. ಮೊದಲನೇ ಪ್ರಶ್ನೆಗೆ ಉತ್ತರ ಹೌದು, ತೂಕ ಹೆಚ್ಚಾಗುತ್ತದೆ. ಕಾರಣ ಕಬ್ಬಿಣದ ಆಕ್ಸೈಡ್ ಉತ್ಪತ್ತಿಯಿಂದ. ಅಂದರೆ ಒಂದು ಕಬ್ಬಿಣದ ತೂಕ ಅದು ಹೆಚ್ಚಾಗುತ್ತದೆ ತುಕ್ಕು ಹಿಡಿದಾಗ ಅಂತ ಕೇಳಿದಾಗ ಹೌದು, ತುಕ್ಕು ಹಿಡಿದಾಗ ಅದರ ತೂಕ ಹೆಚ್ಚಾಗುತ್ತದೆ. ಕಬ್ಬಿಣವನ್ನು ನಾವು ಏನು ಮಾಡ್ತೀವಿ, Fe ಇಂದ ಗುರುತಿಸ್ತೀವಲ್ವೇ. ಆಮೇಲೆ ಮತ್ತೆ ಕಬ್ಬಿಣದ ಕುರಿತು ಇನ್ನೊಂದಿಷ್ಟು ಅಂದರೆ ಈ ಕಬ್ಬಿಣದ ಒಂದು ಮೊಳೆಯನ್ನು ನಾವು ತಗೊಂಡು ಅದನ್ನು ಏನು ಮಾಡ್ಬೋದು ಅಂದರೆ ಒಂದು ನೀರು ಅಥವಾ ಏನಾದರೂ ಸಿಂಪಡಿಸಿ ಇಟ್ಟರೆ, ಒಂದು ಕೆಲವು ದಿನ ಬಿಟ್ಟರೆ ಅದರ ಮೇಲೆ ಒಂದು ರೆಡ್ ಕಲರು ಒಂದು ಕಬ್ಬಿಣದ ಆಕ್ಸೈಡ್ ಉತ್ಪತ್ತಿ ಆಗುತ್ತದೆ. ಇದರಿಂದ ಏನಾಗುತ್ತೆ ಅಂದರೆ ಅದರ ತೂಕ ಹೆಚ್ಚಳ ಆಗುತ್ತದೆ ಅಂತ ಹೇಳ್ಬೋದು. ಮತ್ತು ಇದು ಒಂದು ತುಕ್ಕು ಹಿಡಿಯೋದು ಅನ್ನೋದು ಒಂದು ರಾಸಾಯನಿಕ ಕ್ರಿಯೆಯಾಗಿದೆ. ಇದೇನಾಗಿದೆ ಅಂದರೆ ಒಂದು ರಾಸಾಯನಿಕ ಕ್ರಿಯೆ ಅಂತ ಹೇಳ್ಬೋದು. ಇದೊಂದು ರಾಸಾಯನಿಕ ಕ್ರಿಯೆ. ಈ ರಾಸಾಯನಿಕ ಕ್ರಿಯೆಯಿಂದ ಕಬ್ಬಿಣದ ಒಂದು ತುಕ್ಕು ಹಿಡಿದಾಗ ಅದರದ್ದು ತೂಕ ಹೆಚ್ಚಳವಾಗುತ್ತದೆ. ಮತ್ತು ಈ ಒಂದು ತುಕ್ಕು ಹಿಡಿದ ಕಬ್ಬಿಣದಿಂದ ಮತ್ತೆ ನಾವು ಮೊದಲಿನ ಹಾಗೆ ಅದನ್ನು ಮಾಡಲು ಪ್ರಯತ್ನ ಪಟ್ಟರೆ ಅದರಿಂದ ಖಂಡಿತ ಸಾಧ್ಯವಿಲ್ಲ. ತುಕ್ಕು ಹಿಡಿದ ವಸ್ತು ಮತ್ತೆ ಮರಳಿ ನಮಗೆ ಮೂಲ ವಸ್ತುವಿನ ರೂಪದಲ್ಲಿ ಸಿಗಲು ಸಾಧ್ಯವಿಲ್ಲ. ಅದು ಹಾಳಾಗಿ ಹೋಗುವಂಥ ಸಂದರ್ಭವೇ ಜಾಸ್ತಿ ಇರುತ್ತದೆ ಅಂತ ಹೇಳ್ಬೋದು. ಆದ್ದರಿಂದ ಕಬ್ಬಿಣದ ತಗಡುಗಳು ಮತ್ತು ಈ ಕಬ್ಬಿಣವನ್ನು ತುಕ್ಕು ಹಿಡಿದಂತೆ ಒಂದು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ನೋಡ್ಬೋದು, ಅದಕ್ಕೆ ಒಂದು ಲೇಪನವನ್ನು ಮಾಡ್ತಾರೆ. ಲೇಪನ ಅಂತಂತಂದರೆ ಏನು ಲೇಪನವನ್ನು ಮಾಡ್ತಾರೆ ಅಂತಂದರೆ ಕೋಟಿಂಗ್ ಅಂತ ಕರಿತೇವೆ ನಾವು. ಕೋಟಿಂಗ್ ಮಾಡ್ತಾರೆ ಅಂತ ಏನು ಬಳಸಿ ಅಂತಂದರೆ ಜಿಂಕ್ ಅಂತ ಅನ್ನುವಂಥ ವಸ್ತುವನ್ನು ಬಳಸಿ ಅದಕ್ಕೆ ಏನು ಮಾಡ್ತಾರೆ, ಲೇಪನ ಮಾಡಿ ಅದು ತುಕ್ಕು ಹಿಡಿದಂತೆ ಕಾಪಾಡಿಕೊಳ್ಳಲು ನಾವು ಅದನ್ನು ಇದನ್ನು ಜಿಂಕ್ ಅನ್ನೋದ್ರಿಂದ ಅದಕ್ಕೆ ಲೇಪನವನ್ನು ಮಾಡಬೇಕು ಅಂತ ಹೇಳ್ತೇವೆ. ಆಮೇಲೆ ಇದನ್ನು ಈ ಒಂದು ವಿಧಾನಕ್ಕೆ ಅಂತ ಕರಿತೇವೆ ಅಂತಂದರೆ ಗ್ಯಾಲ್ವನೀಕರಣ ಅಂತಲೂ ಕರಿತೇವೆ ಅಂತ ಹೇಳ್ಬೋದು. ಈ ರೀತಿ ಒಂದು ಕಬ್ಬಿಣ ಒಂದಿಷ್ಟು ಕಬ್ಬಿಣದ ಮೊಳೆಯನ್ನು ನೀರಿನಲ್ಲಿ ಮುಳುಗಿದಾಗ ಮತ್ತಾದರೂ ಏನಾಗುತ್ತೆ ಅಂತಂದರೆ ತುಕ್ಕು ಹಿಡಿಯುವಂಥ ಸಂದರ್ಭ ಇರ್ತದೆ. ಆದ್ದರಿಂದ ಇಂಥ ಒಂದು ಲೇಪನವನ್ನು ಮಾಡಿ ಅದು ಕಬ್ಬಿಣ ತುಕ್ಕು ಹಿಡಿದಂತೆ ನಾವು ಮತ್ತು ಅದು ಹಾಳಾಗದಂತೆ ನಾವು ಕಾಯ್ದುಕೊಳ್ಳಬಹುದು ಅಂತ ಈ ಒಂದು ವಿಷಯದ ಈ ಪ್ರಶ್ನೆಯ ಒಂದು ಉತ್ತರವಾಗಿತ್ತು. ಆಮೇಲೆ ಎರಡನೇ ಪ್ರಶ್ನೆಗೆ ಉತ್ತರ. ನಮ್ಮ ಎರಡನೇ ಪ್ರಶ್ನೆ ಏನಾಗಿತ್ತಂದರೆ ರಾತ್ರಿ ಕಲಸಿಟ್ಟ ಹಿಟ್ಟು, ಅಕ್ಕಿ ಹಿಟ್ಟು ಉಬ್ಬಲು ಕಾರಣವೇನು ಅಂತ ಇತ್ತು. ಈ ರಾತ್ರಿ ಕಲಸಿಟ್ಟಂಥ ಹಿಟ್ಟು ಏನಾಗಿರ್ತಂದರೆ ಈಸ್ಟ್ ಅಂತ ಒಂದು ಚಟುವಟಿಕೆ ನಡೀತದೆ ಅಲ್ಲಿ ರಾತ್ರಿ ಎಲ್ಲ. ಅಲ್ಲಿ ಏನಾಗ್ತದೆ, ಈಸ್ಟ್ ಅನ್ನುವಂಥ ಬೆಳವಣಿಗೆಯಾಗಿ ಅಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತದೆ. ಆ ಈಸ್ಟ್ ಎಂಬುದು ಒಂದು ಚಟುವಟಿಕೆಯನ್ನು ನಡೆಸಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದೆ. ಈ ಬಿಡುಗಡೆ ಮಾಡೋದ್ರಿಂದ ಅದರಲ್ಲಿ ಒಂದು ಗಾತ್ರದಲ್ಲಿ ಅದರದ್ದು ಗಾತ್ರ ಹೆಚ್ಚಳ ಆಗಿ ಅದು ಹೆಚ್ಚಾಗಿ ಪಾತ್ರೆಯಿಂದ ಹೊರಬರುವಂಥದ್ದು ಮತ್ತು ಪಾತ್ರೆ ಮುಚ್ಚಳವು ಕೂಡ ಬಿದ್ದು ಅದು ಹೊರಬರುವಂಥ ಒಂದು ಸಂದರ್ಭವನ್ನು ನಾವು ಪ್ರತಿನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತೀನಿ. ಅದೇ ಥರನಾಗಿ ಇನ್ನು ಮೂರನೇ ಪ್ರಶ್ನೆಗೆ ಉತ್ತರ ಏನಾಗಿತ್ತು, ಉತ್ತರ ಏನಂದರೆ ಭೂಮಿಯ ಒಂದು ಚಂದ್ರನ ಮೇಲೆ ನಮ್ಮ ತೂಕ ಸಮವಾಗಿರ್ತದೆ ಅಂತ ಕೇಳಿದೆವು ನಾವು. ಇಲ್ಲ, ಅದು ಏನಾಗಿರ್ತದೆ ಅಂದರೆ ಭೂಮಿಯ ಮತ್ತು ಚಂದ್ರನ ಮೇಲಿನ ತೂಕ ಸಮವಾಗಿರಲಿಕ್ಕೆ ಸಾಧ್ಯವಿಲ್ಲ, ಆದರೆ ಒಂದು ಕಡಿಮೆ ಅಂತೂ ಇರುತ್ತದೆ. ಹೌದು, ಕಡಿಮೆ, ಭೂಮಿಯ ಮೇಲಿನಕ್ಕಿಂತಲೂ ಚಂದ್ರನ ಮೇಲೆ ನಮ್ಮ ತೂಕ ಕಡಿಮೆಯೇ ಇರುತ್ತದೆ. ಅಂದರೆ ನಾವು ಒಂದು ವ್ಯಕ್ತಿ ಒಂದು ನೋಡಿ, ಈಗ ಒಂದು 100 kgಯ ಒಬ್ಬ ವ್ಯಕ್ತಿಯನ್ನು ಅಥವಾ ಒಂದು ವಸ್ತುವನ್ನು ನಾವು ಚಂದ್ರನ ಮೇಲೆ ಒಯ್ದಾಗ ಅದು 16.5 kgಗೆ ಸಮವಾಗಿರ್ತದೆ ಅಂತ ಹೇಳ್ಬೋದು. 16.5 kgಗೆ ಸಮ ತೂಕ ತೋರಿಸುತ್ತದೆ ಅಂತ ಹೇಳ್ಬೋದು. ಈಗಾಗಲೇ ನಾವು ಚಂದ್ರಯಾನ ಮೂಲಕ ಯಶಸ್ವಿಯಾಗಿ ಮಾಡಿದ್ದೀವಲ್ವೇ, ಚಂದ್ರಯಾನ ಲ್ಯಾಂಡಿಂಗನ್ನು ಮಾಡಿದ್ದೀವಿ. ಮತ್ತು ಇದು ಮತ್ತು ಈ ಒಂದು ತೂಕ ವ್ಯತ್ಯಾಸಕ್ಕೆ ಕಾರಣ ಅಂತಂದರೆ ಮೇನಾಗಿ ಗುರುತ್ವ ಶಕ್ತಿ, ಅಂದರೆ ಗುರುತ್ವ ಬಲ. ನಮ್ಮ ಗುರುತ್ವ ಶಕ್ತಿಯ ಮೇಲೇ ಇದಕ್ಕೆ ನಮ್ಮ ವೇಟ್ ಕೂಡ ನಿರ್ಧಾರ ಆಗುತ್ತದೆ ಅಂತ ಹೇಳ್ಬೋದು. ನಮ್ಮ ವೇಟು ಕೂಡ ಒಂದು ಭೂಮಿಯಿಂದ ಒಂದು ನಿರ್ದಿಷ್ಟ ಅಂತರದಲ್ಲಿ ನಾವು ಹೋದಾಗ ನಮ್ಮ ವೇಟ್ ಕೂಡ ಶೂನ್ಯವಾಗುತ್ತದೆ ಅಂತ ನಾವು ವಿಜ್ಞಾನದಲ್ಲಿ ಓದಿದ್ದು ನೋಡ್ಬೋದು ಅಂತ. ಇದಾಗಿತ್ತು ಇಷ್ಟು ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಈ ಮೂಲಕ ನೋಡಿದ್ದಾಯಿತು. ಈಗ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಥರದ ಇನ್ನಷ್ಟು ವಿಡಿಯೋಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಅನುಕೂಲ ಮಾಡಬೇಕು. ಹಾಗೆ ನಮ್ಮ ಕೆಲಸಕ್ಕೆ ನೀವು ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬಾರ್ದು. ನಮ್ಮ ಚಾನಲ್ನ ಇಲ್ಲಿವರೆಗೆ ನೀವು ತಾವು ನೋಡಿದ್ದಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you very much. ಧನ್ಯವಾದಗಳು.